ನಮಸ್ಕಾರ ಎಲ್ಲರಿಗೂ, Sri ganesh ashirvaad ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಇಷ್ಟು ದಿವಸ ನಾನು ವಿಡಿಯೋ ಮಾಡಿರಲಿಲ್ಲ, ಯಾಕಂದರೆ ನಾನು ಎಕ್ಸಾಮ್ ಇದ್ದು ಓದ್ಕೊಳ್ಳೋದಿತ್ತು, ಅದಕ್ಕೋಸ್ಕರ ವಿಡಿಯೋ ಮಾಡೋದಕ್ಕೆ ನನಗೆ ಸಮಯ ಸಿಕ್ಕಿರಲಿಲ್ಲ. ಇನ್ನು ಮುಂದೆ ಕಂಟಿನ್ಯೂಯಸ್ ಆಗಿ ನನಗೆ ಸಮಯ ಸಿಕ್ಕಾಗೆಲ್ಲ ವಿಡಿಯೋ ಮಾಡ್ತೀನಿ. ನೀವು ನನ್ನ ವಿಡಿಯೋಗಳನ್ನು ಮಿಸ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತೀನಿ. ಇನ್ಮೇಲೆ ನೀವು ಕಂಟಿನ್ಯೂ ಆಗಿ ವಿಡಿಯೋನ ನಂದು ಚಾನಲಲ್ಲಿ ನೋಡ್ಬೋದು. ನಿಮಗೆ ಏನು ಮಾಹಿತಿ ಬೇಕು, ಟ್ವಿನ್ ಫ್ಲೇಮ್ ಜರ್ನಿ, ಇನ್ನಿತರೆ ಒಂದು ಮಾಹಿತಿಗಳನ್ನು ನನಗೆ ಗೊತ್ತಿರೋದನ್ನು, ನನ್ನ ಲೈಫಲ್ಲಿ ನಡೆದಿರೋ ಒಳ್ಳೊಳ್ಳೆ ಘಟನೆಗಳನ್ನು, ಯಾವುದೆಲ್ಲ ಒಳ್ಳೆಯದಾಗಿದೆ, ಯಾವುದರಿಂದ ಏನು ಬೆನಿಫಿಟ್ ಇದೆ ಅನ್ನೋದನ್ನು ಖಂಡಿತವಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅತಿ ಬೇಗನೆ ನಾನು ನಿಮಗೆ ನಿಮ್ಮ ಹತ್ರ ಹಂಚ್ಕೊಳ್ತೀನಿ. ಸಂಡೇ ದಿನ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ, ಖಂಡಿತವಾಗ್ಲೂ ಮಾಡಿ ನಿಮಗೆ ತಿಳಿಸ್ತೀನಿ. ಈ ಟ್ವಿನ್ ಫ್ಲೇಮ್ ಜರ್ನಿ ಬಗ್ಗೆ ಇನ್ನೂ ಬೇರೆ ಬೇರೆ ವಿಷಯಗಳ ಬಗ್ಗೆ ನಾನು ನಿಮಗೆ ಹೇಳ್ಕೊಡ್ತೀನಿ. ನೀವು ನನ್ನ ಚಾನಲ್ನ ವಿಸಿಟ್ ಮಾಡೋದನ್ನು ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಒಂದು ಒಳ್ಳೆ ಒಳ್ಳೆ ಮುಂಬರುವ ವಿಡಿಯೋಗಳನ್ನು ಮಿಸ್ ಮಾಡ್ಕೋಬೇಡಿ ಅನ್ನೋದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ನನ್ನ ಈ ವಿಡಿಯೋದ ಮೂಲಕ ಮತ್ತೆ ನನ್ನ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಕ್ಷಣದಿಂದ ಎಲ್ಲರೂ ಕೂಡ ಖುಷಿಯಾಗಿ, ಆರೋಗ್ಯವಾಗಿ, ಸುಖವಾಗಿ ನಗ್ನಗ್ತಾ ನೂರು ಕಾಲ ಬಾಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಕೆಲವೊಂದಿಷ್ಟು ಮಾಹಿತಿಗಳನ್ನು ನಿಮ್ಗೆ ಖಂಡಿತವಾಗ್ಲೂ ಕೊಡ್ತೀನಿ. ಈಗ ಒಂದೇ ಒಂದು ವಿಚಾರ ಹೇಳಬೇಕು ಅಂತ ಇದ್ದೀನಿ. ನಿಮಗೆ ಮನಿ ವಿಚಾರವಾಗಿ ನೀವು ಯಾರೆಲ್ಲ ಸ್ಟ್ರಗಲ್ ಮಾಡ್ತಾ ಇದ್ದರೆ, ಹಣ ಹೇಗೆ ಪಡ್ಕೊಳ್ಳೋದು, ಹೇಗೆ ಬರೋದು, ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ, ಬರ್ತಾ ಇರುತ್ತೆ ಹೋಗ್ತಾ ಇರುತ್ತೆ, ಹಣ ನೀರಿನಂತೆ ಖರ್ಚಾಗ್ತಾನೇ ಇರುತ್ತೆ, ಖರ್ಚಾಗ್ತಾ ಇರುತ್ತೆ. ನಾವು ಯಾವಾಗ ಹಣನ ಪಡ್ಕೊಳ್ಳೋದು, ಹೇಗೆ ಪಡ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ನೀವು ಹಣನ ಅಟ್ರ್ಯಾಕ್ಟ್ ಮಾಡಬೇಕು ಅಂತ ಇದ್ದರೆ ನಿಮಗೆ ಒಂದು ಒಳ್ಳೆಯ ಸಮಯ ಅಂತ ಯಾವುದಿದೆ ಅಂದರೆ ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಬೇಗನೆ ಎದ್ದು ಕೆಲವೊಂದಿಷ್ಟು ಮನಿ ಅಫರ್ಮೇಷನ್ಸ್ನ ಹೇಳೋದ್ರಿಂದ ನಿಮಗೆ ನಿಮ್ಮ ಒಂದು ಇನ್ಕಮ್ ಸೋರ್ಸು ಜಾಸ್ತಿ ಆಗುತ್ತೆ ಹೋಗುತ್ತೆ. ಅದಕ್ಕೋಸ್ಕರ ನೀವು ಬೇಗನೆ ಎದ್ದೇಳಿ, ಬೇಗ ಮಲಗಿ, ಬೇಗ ಎದ್ದೇಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. 6 ಗಂಟೆ ಒಳಗಡೆ ನೀವು ಯಾವಾಗ ಬೇಕಾದರೂ half an hour 1 hour ಮುಂಚೆ ಎದ್ದು ಮನಿ ಅಫರ್ಮೇಷನ್ಸ್ನ ಹೇಳಿ, ನಿಮಗೆ ಗೊತ್ತಿರೋ ವೇಳಿ. ಇನ್ನು ಕೆಲವೊಂದಿಷ್ಟು ನಾನು ಕೂಡ ನೆಕ್ಸ್ಟ್ ಬರೋ ವೀಡಿಯೋದಲ್ಲಿ ಹೇಳ್ತೀನಿ. Thank you.